Friends, ನಾನಿವತ್ತು ಹೇರ್ ಫಾಲ್ಗೆ ಒಂದು ಹೋಮ್ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇರ್ ಪ್ಯಾಕು ಏನಪ್ಪ ಅಂದರೆ, ಈಗ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಫ್ಲ್ಯಾಕ್ಸ್ ಸೀಡ್ಸು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ನಿಮಗೆ ಹೇರ್ಸ್ ಹೇಗಿದೆಯೋ ಅದನ್ನು ನೋಡಿಕೊಂಡು ಹಾಕ್ಕೊಂಡು ಪ್ಯಾಕ್ ರೆಡಿ ಮಾಡ್ಕೊಬೇಕು. ನನಗೆ ಹೇರ್ಸು ಚಿಕ್ಕದಾಗಿರೋದ್ರಿಂದ ನಾನೊಂದು ಒಂದೂವರೆ ಸ್ಪೂನ್ ಇಲ್ಲ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಈ ಥರ ಬಿಸಿನೀರಿಗೆ ಹಾಕಿ ತಿರ್ಗಿಸ್ಕೊತಾ ಇರಬೇಕು. ಫುಲ್ ಬಿಸಿ ಆಗೋಕೆ ಬಿಡಬಾರ್ದು, ಗಟ್ಟಿ ಆದರೆ ಪಾಕ ಆ ಥರ ಆಗಿಬಿಡುತ್ತೆ. ಒಂದು ಸ್ವಲ್ಪ ಜೆಲ್ ಥರ ಬಂದರೆ ಸಾಕು, ಗಟ್ಟಿ ಆದರೆ ಫಿಲ್ಟ್ರ್ ಮಾಡ್ಕೊಳಕ್ಕಾಗಲ್ಲ. ಇದು ಗೊತ್ತಾಗುತ್ತೆ ನಿಮಗೆ ಇದು ಯಾವ ಥರ ಬರುತ್ತೆ ಜೆಲ್ ಅಂತ. ಹೇರ್ ಫಾಲ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ವಾರಕ್ಕೊಂದ್ಸಲಿ ಅಪ್ಲೈ ಮಾಡ್ತಾಯಿದ್ರೆ ವಾರಕ್ಕೆ ಎಲ್ಲ ಫಿಫ್ಟೀನ್ ಡೇಸ್ಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಹಾಗೆ ಕೂದಲು ಶೈನಿ ಆಗಿರುತ್ತೆ, ಕೂದಲು ಬೆಳೆಯೋಕ್ಕೂ ಹೆಲ್ಪ್ ಮಾಡುತ್ತೆ ಇದು. ಹಾಗೆ ಇಲ್ಲಿ ಮೆಂತ್ಯ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್ ನೈಟೇ, ಫುಲ್ ಚೆನ್ನಾಗಿ ನೆಂದಿದೆ. ಹಾಗೆ ಇಲ್ಲಿ ಕೆಂಪುದು ದಾಸವಾಳ ಹೂ ಬರುತ್ತಲ್ಲ, ಅದ್ರದ್ದು ಎಲೆ ಒಂದು ನಾಲ್ಕೈದು ತಗೊಂಡಿದ್ದೀನಿ ನಾನು. ಹಾಗೆ ಕರ್ಬೇವಿನ ಸೊಪ್ಪು ನೋಡಿ, ಕರ್ಬೇವಿನ ಸೊಪ್ಪು ಇಷ್ಟು ತಗೊಂಡಿದ್ದೀನಿ, ಇಷ್ಟು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಅದು ಜೆಲ್ ರೆಡಿ ಆದಮೇಲೆ ಇದಕ್ಕೆ ಜೆಲ್ ಸೇರಿಸ್ಕೊಂಡು ಕರಿಬೇವು ಮತ್ತು ಇದು ಎಲೆ ಆ ಜೆಲ್ಲು ಎಲ್ಲ ರುಬ್ಕೊಳ್ಬೇಕು. ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡು ತಲೆಗೆ ಚೆನ್ನಾಗಿ ಹಚ್ಕೋಬೇಕು. ಬುಡಕ್ಕೆಲ್ಲ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಟೂ ಅವರ್ಸ್ ಬಿಟ್ಟು ವಾಶ್ ಮಾಡಬೇಕು. ಕೂದಲು ತುಂಬ ಶೈನಿಯಾಗಿ ಬರುತ್ತೆ, ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಚೆನ್ನಾಗಿ ಉದ್ದಕ್ಕೆ ಬೆಳೆಯುತ್ತೆ ಫ್ರೆಂಡ್ಸ್ ಕೂದಲು. ಹಾಗೆ ಇದಕ್ಕೊಂದು ಅರ್ಧ ಈರುಳ್ಳಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಎಲ್ಲ ನೆನೆಸಿಟ್ಟಿದ್ದೀನಿ. ಯಾರಿಗೆಲ್ಲ ಕೂದಲು ರಫ್ ಆಗಿರುತ್ತಲ್ಲ ಅಂಥವರೆಲ್ಲ ಇದು ಟ್ರೈ ಮಾಡಿದ್ರೆ ತುಂಬ ಸಾಫ್ಟಾಗಿ ಸಿಲ್ಕಿಯಾಗಿ ಬರುತ್ತೆ ಕೂದಲು, ಚೆನ್ನಾಗಿ ಬೆಳವಣಿಗೆನೂ ಆಗುತ್ತೆ. ಒಂದು ಹದಿನೈದು ದಿನಕ್ಕೆ ಒಂದು ಸಲ ಈ ಥರ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಉದ್ದಕ್ಕೆ ಬೆಳೆಯುತ್ತೆ. ಇದೆಲ್ಲ ರೆಡಿ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಪೇಸ್ಟು ಅಂತ. ನೀನು ಮಾಡೋದು.